ಈ ಹೈಡ್ರೋಪೋನಿಕ್ ಸಿಸ್ಟಮನ್ನು ಸೊ ಮಾಡ್ಕೊಂಡು ಹಸುಗಳಿಗೆ, ಕೋಳಿಗಳಿಗೆ, ಮೀನುಗಳಿಗೆ, ಕುರಿ ಮೇಕೆಗಳಿಗೆ ಸೊ ಇಷ್ಟಕ್ಕೂ ನಾವು ಕೊಡ್ಬೋದು. ಹೈಡ್ರೋಪೋನಿಕ್ ಸಿಸ್ಟಮ್ ಅಂತಂದರೆ Jalakrushi. ಸೊ Jalakrushi ಅಂತಂದರೆ ಮಣ್ಣು ಮತ್ತು ಗೊಬ್ಬರ ಇಲ್ದಲೆ ಸೊ ಬೆಳೀತಕ್ಕಂಥದ್ದು ಒಂದು ಮೇವು. ಸೊ ನಮ್ಮ ದೇಶದಲ್ಲಿ ಯಾವುದಾದ್ರೂ ನಾವು ಮೇವು ಹಾಕಿದ್ರೆ, ಇವತ್ತು ಹಾಕಿದ್ರೆ ನೆಕ್ಸ್ಟ್ 3 ತಿಂಗಳು ಬೇಕು ಅದು ಮೇವು ಬಂದು ತೆನೆ ಆಗೋ ಹೊತ್ತಿಗೆ, ನಾವು ಕಟ್ ಮಾಡಿ ಹಾಕೋ ಹೊತ್ತಿಗೆ ಮಿನಿಮಮ್ 3 ಮಂತ್ಸ್ ಬೇಕೇ ಬೇಕು. 3 to 4 months ತೊಗೊಂಡೇ ತೊಗೊಳುತ್ತೆ. ನಾವೊಂದು ಈ ಹೈಡ್ರೋಪೋನಿಕ್ ಸಿಸ್ಟಮ್ ಮಾಡಿದ್ದೀವಿ. ಈ ಹೈಡ್ರೋಪೋನಿಕ್ ಸಿಸ್ಟಮ್ನ ಮುಂಚೆ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಒಂದು ಕಬ್ಬಿಣದ ರ್ಯಾಕಲ್ಲಿ ಮಾಡ್ತಿದ್ರು. ಸೊ ಅದೆಲ್ಲ ತುಕ್ಕು ಹಿಡಿತಿತ್ತು, 2 ವರ್ಷಕ್ಕೆ ಹೋಗ್ತಿತ್ತು. ಇದು ಕಾಸ್ಟೇ 1,75,000 ಇತ್ತು ಅವಾಗ. ಸೊ ಇದನ್ನು ನಾವೇನು ಮಾಡಿದ್ವಿ ಹೈಡ್ರೋಪೋನಿಕ್ ಸಿಸ್ಟಮ್ನ, ಸೊ ಒಂದು ಪೈಪ್ನಲ್ಲಿ, ಸೊ ಒಂದು CPVC 80 schedule 80 pipe ಅಂತ ಬರುತ್ತೆ. ಸೊ ಆ ಶೆಡ್ಯೂಲ್ 80 ಪೈಪ್ನಲ್ಲಿ ನಾವೇ ಡಿಸೈನ್ ಮಾಡಿ ಸೊ ಇದು ಕಂಪ್ಲೀಟ್ ಹೈಡ್ರೋಪೋನಿಕ್ ಸಿಸ್ಟಮ್ನ ಸೊ ನಾವು ಮಾಡಿದ್ದೀವಿ. ಸೊ ಇದರಿಂದ ಏನು ಉಪಯೋಗಪ್ಪ ಅಂತಂದರೆ, ಒಂದು 2 ಕುಂಟೆ 3 ಕುಂಟೆ ಜಮೀನಿತ್ತು ಅಂತ ಹೇಳಿದ್ರೆ ಅವರು ಸಹ ಈ ಥರ ಮೇವು ಹಾಕೊಂಡು ಬೆಳಿಬೋದು. ಈ ಒಂದು ಹೈಡ್ರೋಪೋನಿಕ್ ಸಿಸ್ಟಮ್ ಅಂತ ಏನಂತಂದರೆ, ನಾವು ಏನೇನು ತಿಂತೀವಲ್ಲ, ಯಾವ್ಯಾವ ಕಾಳುಗಳು ಮೊಳಕೆ ಬರುತ್ತಲ್ಲ, ಪ್ರತಿಯೊಂದು ಕಾಳುಗಳನ್ನು ಇಲ್ಲಿ ಹಾಕಿ ನಾವು ಬೆಳಿಬೋದು. ಗೋಧಿ, ಹುಳ್ಳಿಕಾಳು, ಕಡಲೆಕಾಳು, ಪ್ರತಿಯೊಂದು ಮೊಳಕೆ ಏನೇನು ಬರುತ್ತೆ ಎಲ್ಲ ಕಾಳುಗಳನ್ನ ಬೆಳಿಬೋದು. ಸೊ ಇದು 8 ದಿವಸಕ್ಕೆ ಡಿಸೈನ್ ಮಾಡಿದ್ವಿ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ. ಸೊ 8 ದಿವಸಕ್ಕೆ ಕರೆಕ್ಟಾಗಿ ಇದು ಮಾಡಿದ್ವಿ. 8 ದಿವಸಕ್ಕೆ ಇದು 10 ಇಂಚು ಬರುತ್ತೆ. ಸೊ ಆಗ ನೀವು ಅದನ್ನು ಸೊ ಹಾಕ್ಬೋದು ತಗೊಂಡೋಗಿ. ಸೊ ಮೇಕೆಗಳಿಗೆ ಹಾಕಬೇಕು. 8ರಿಂದ 9 ದಿವಸದಲ್ಲಿ ಸೊ ಇದು ಡಿಸ್ಪೋಸ್ ಮಾಡಿ ಹಾಕಬೇಕು. ಫಸ್ಟ್ ಇದು ಮಾಡಿ ಯಾವ ಥರ ಮಾಡ್ತೀರಾ? ಸೊ ಇದರಿಂದ ಏನು ಉಪಯೋಗ? ಸೊ ಇದು ಮಾಡೋದೇ ಅಂದರೆ ಫಸ್ಟು ಕಾಳುಗಳನ್ನ ಚೆನ್ನಾಗಿ ತೊಳಿಬೇಕು. ಯಾಕೆಂದರೆ ಎಲ್ಲ ಕಡೆ ಹೈಡ್ರೋಪೋನಿಕ್ ರಿಜೆಕ್ಟ್ ಆಗ್ತಿತ್ತು. ನೋಡಿ, ಇಲ್ಲಿ ಕಾಳುಗಳನ್ನ ಹಾಕಿದ್ದೀವಿ ಇಲ್ಲಿ. ಸೊ ಈ ಕಾಳುಗಳನ್ನ ಚೆನ್ನಾಗಿ ತೊಳಿಬೇಕು, 2ರಿಂದ 3 ಸರಿ ತೊಳಿಬೇಕು. ಯಾಕೆ ತೊಳಿಬೇಕು ಅಂತ ಹೇಳಿದ್ರೆ, ಈ ಕಾಳುಗಳಿಗೆ ಇದಾಕಿರ್ತಾರೆ, ಏನು ಔಷಧಿ ಹಾಕಿರ್ತಾರೆ, ಕಾಳುಗಳು ಉಳಿಬಾರ್ದು ಅಂತವ. ಸೊ ಆ ಔಷಧಿ ಇರೋದನ್ನ ಹಂಗೇನೆ ನಾವೇನಾದ್ರೂ ಸೊ ಎತ್ತಿಬಿಟ್ರೆ ಸೊ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಸ್ಮೆಲ್ ಬಂದ್ಬಿಡುತ್ತೆ, ಆವಾಗ ಮೇಕೆಗಳು ತಿನ್ನೋದಿಲ್ಲ. ಫಸ್ಟು ಇದನ್ನು ತೊಳಿಬೇಕು. ಮೊದಲನೇ ದಿವಸ ತೊಳೆದ್ಬಿಟ್ಟು 24 ಗಂಟೆ ಇದನ್ನ ನೆನೆಯಕ್ಕೆ ಹಾಕ್ಬೇಕು. ಸೊ 24 ಗಂಟೆ ಇದು ನೆಂದ ಮೇಲೆ ಅಲ್ಲಿಂದ ಮತ್ತೆ ಇದನ್ನ ಮೊಳಕೆ ಕಟ್ಟಬೇಕು. ಅಲ್ಲಿಂದ 24 ಗಂಟೆ ಮೊಳಕೆ ಕಟ್ಟಿದ ಮೇಲೆ ಸೊ ಇದನ್ನು ಟ್ರೇ ಒಳಗಡೆ ಹಾಕಬೇಕು. ಸೊ ಈ ಟ್ರೇ ಒಳಗಡೆ ಹಾಕಿದರೆ ನೋಡಿ, 4 ಟ್ರೇ ಬರುತ್ತೆ ಇಲ್ಲಿ. ಸೊ 4 ಟ್ರೇಗೆ ಅಂದರೆ 3 kg ಹಾಕ್ತೀವಿ. ಸೊ 3 kg ಅಂತ ಹೇಳಿದ್ರೆ 1:10. ಸೊ 28ರಿಂದ 30 kg ಮೇವು ಬರುತ್ತೆ. ಸೊ ಒಂದು ಮೇಕೆಗೆ ನಾವು 250ರಿಂದ 300 ಗ್ರಾಮು ಮೇಕೆನ ಇದನ್ನ ಫೀಡ್ ಮಾಡ್ತೀವಿ. 300 ಗ್ರಾಮನ್ನ ಇದು ಫೀಡ್ ಮಾಡಿದರೆ 50 ml ಹಾಲು ಕುಡಿಸ್ದಂಗೆ ಲೆಕ್ಕ. ಇದು ತುಂಬ ರಿಚ್ ಫುಡ್ ಇದು. ಸೊ ರಿಚ್ ಫುಡ್ ಆದ್ದರಿಂದ 50 ml ಹಾಲು ಕುಡಿಸ್ದಂಗೆ ಇದು ಕಂಪ್ಲೀಟ್ ಡಿಸೈನ್ ಮಾಡಿದ್ವಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಸೊ ಇದರಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಮೇಕೆಗಳು ಬೇಗ ಫ್ಯಾಟ್ನಿಂಗ್ ಆಗ್ತವೆ, ಬೇಗ ಇದಾಗ್ತವೆ. ಅದರಲ್ಲೂ ಹಾಲು ಕೂಡ ಮೇಕೆ ಇದೆಯಲ್ಲ, ಹಾಲು ಕೂಡ ಮೇಕೆಗೆ ತುಂಬ ಇದು, ಹಾಲು ಕೂಡ ಹಸುಗೂ ಸಹ ಸೊ ಇದನ್ನು ಹಾಕ್ಬೋದು. ಸೊ 8 ದಿವಸದಲ್ಲಿ ಯಾವ ಬೆಳೆನೂ ಬರೋದಿಲ್ಲ. ಸೊ ಇದು ಕಂಪ್ಲೀಟು ಒಂದು ಪಂಪು ಮತ್ತು ಟೈಮರು, ಕಂಟ್ರೋಲರು ಸೊ ಎಲ್ಲ ಇದೆ. ಸೊ ಇದು ಹ್ಯುಮಿಡಿಟಿ ಮತ್ತು ಟೆಂಪ್ರೇಚರು ಎಲ್ಲ ಸೆನ್ಸ್ ಮಾಡಿ ಸೊ ಇದು ಮಾಡುತ್ತೆ. ಸೊ ಈ ಒಂದು ಕಂಪ್ಲೀಟ್ ಸಿಸ್ಟಮನ್ನು ಸೊ ನಾವು ಡೆವಲಪ್ ಮಾಡಿದ್ವಿ. ಸೊ ಇದು ಅಷ್ಟೇ, ಈ ಟ್ರೇನು ಅಷ್ಟೇ. ಸೊ ಇದು ಅನ್ಬ್ರೇಕಬಲ್ ಟ್ರೇ ಅಂತ ಹೇಳ್ತಾರೆ ಇದನ್ನು. ಸೊ ಈ ಟ್ರೇ ಬಂದು ಸೊ ನೀವು ಇದರ ಮೇಲೆ ಕಾಲು ಇಟ್ಕೊಂಡ್ರೆ ಸೊ ಇದು ಎಕ್ಸ್ಪೆಂಡ್ ಆಗುತ್ತೆ ಹೊರತು ಸೊ ಇದು ಕಟ್ಟಾಗಲ್ಲ. ಸೊ ಅಷ್ಟು ಹೈಯೆಸ್ಟು ಇದು ಇದಿರ್ತಕ್ಕಂಥ ಟ್ರೇ ಇದು. ಸೊ ಇದು ಕಟ್ಟಾಗೋದಿಲ್ಲ. ಇದು ಫಸ್ಟು ನಾವು ಯಾವ ಥರ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇದು CPVC schedule 80 pipe ಬರುತ್ತೆ. ಸೊ ನಾವು ಯಾವ ಥರ ಮಾಡಿದ್ವಿ, ಪೈಪು ಮತ್ತು ಬೆಂಡು, ಮತ್ತು ಟೀ ಇವೆಲ್ಲನೂ ತಗೊಂಡು ಎಂಡ್ ಕ್ಯಾಪ್ಸ್ ಎಲ್ಲ ತಗೊಂಡು ಈ ಸ್ಟ್ರಕ್ಚರ್ನ ಮಾಡ್ಕೋಬೇಕು. ಸೊ ಈ ಸ್ಟ್ರಕ್ಚರ್ನ ನೋಡಿ ಇಲ್ಲಿ 4 ಅಡಿ ಮಾಡ್ಕೋಬೇಕು. ಸೊ ಇದು ಒಂದೂವರೆ ಅಡಿ ಒಂದೂವರೆ ಅಡಿ ಇದೆ. ಸೊ 3 ಅಡಿ 3 ಅಡಿ 6 ಅಡಿ ಮಾಡ್ಕೋಬೇಕು. ಸೊ ಇದು ಮಾಡ್ಕೊಂಡು ಮತ್ತು ಈ ಬ್ಯಾಕ್ ಸೈಡ್ಗೆ ಸೊ 4 ಅಡಿ ಮಾಡ್ಕೋಬೇಕು. ಸೊ 4 ಅಡಿ 6 ಅಡಿ ಮಾಡ್ಕೊಂಬಿಟ್ರೆ ಸೊ ನಮಗೆ ಕಂಪ್ಲೀಟು ಸ್ಟ್ರಕ್ಚರ್ ರೆಡಿ ಆಗುತ್ತೆ. ನೀರು ಸ್ಪ್ರೇ ಆಗಂಗೆ ಸೊ ಒಂದು ಇದು ಹಾಕಿರ್ತೀವಿ ಇಲ್ಲಿ, ಫಾಗರ್ ಹಾಕಿರ್ತೀವಿ. ಸೊ ಈ ಫಾಗರ್ ಹಾಕ್ಬೇಕು ನೋಡಿ. ಫಾಗರ್ನ ಎಲ್ಲಿ ಹಾಕ್ಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ನೋಡಿ ಇಲ್ಲಿ ಸೆಂಟ್ರಲ್ಲಿ ಹಾಕಿರ್ತೀವಿ. ಇನ್ ಕೇಸ್ ಏನಾದ್ರು ಫಾಗರ್ ನೀರು ಬಿದ್ದು ಹನಿ ಬಿದ್ದರೆ ಕೆಳಗಡೆ ಸೀದಾ ಬಿದ್ದು ಹೋಗುತ್ತೆ, ಇದ್ರೊಳಗಡೆ ನೀರು ಹನಿ ಬೀಳಬಾರ್ದು. ಸೊ ಅದಕ್ಕೋಸ್ಕರ ಈ ಫಾಗರ್ನ ಇಲ್ಲಿ ಹಾಕಿದ್ವಿ. ಸೊ ಅದಾದಮೇಲೆ ತಂದು ಪಂಪ್ಗೆ ಕನೆಕ್ಷನ್ ಮಾಡಿದ್ವಿ, ಪಂಪು, ಸೊ ಕಂಟ್ರೋಲರು. ಸೊ ಇದು ಇಷ್ಟು ಕಂಪ್ಲೀಟು. ಸೊ ಒಂದು ಸೆಟಪ್ನ ಮಾಡಿದ್ದೀವಿ. ವಾಟರ್ ಸ್ಪ್ರೇ ಆಗ್ತಾಯಿದೆ ನೋಡಿ. ಈ ಥರ ಫಾಗ್ ಥರ ಸ್ಪ್ರೇ ಆಗಬೇಕು. ಸೊ ಈ ಥರ ಸ್ಪ್ರೇ ಆದಾಗ ಏನಾಗುತ್ತೆ ಅಂತಂದರೆ ನೀರು ನೋಡಿ ಒಂದು ಹೊಗೆ ರೀತಿಯಲ್ಲಿ ಬರ್ತಾ ಇದೆ. ಸೊ ಆ ರೀತಿಯಲ್ಲಿ ಬಂದಾಗ ಸೊ ಅದನ್ನು ಆ ಸ್ಪ್ರೇ ಇದು ಏನಾಗುತ್ತೆ ಅಂತ ಅಂದರೆ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 6 ಗಂಟೆಗೆ ಸ್ಟಾರ್ಟ್ ಆದರೆ ಸೊ ಎವ್ರಿ 2 ಅವರ್ಸ್ ಒಂದ್ಸರಿ 30 ಸೆಕೆಂಡ್ಸ್ ಆನ್ ಆಗುತ್ತೆ, ಆಮೇಲೆ ಸ್ಟಾಪ್ ಆಗುತ್ತೆ. ಒಂದು ದಿವಸಕ್ಕೆ 60ರಿಂದ 70 ಲೀಟ್ರು ಸೊ ನೀರು ಖರ್ಚಾಗುತ್ತೆ. ಬಟ್ ಎಂಟೈರ್ ಒಂದು ದಿವಸದ ಮೇವಿಗೆ ನಮಗೆ ಏನೂ ತೊಂದರೆ ಇಲ್ಲ. ಇದಕ್ಕೊಂದು ಸಣ್ಣದು 1 HP ಒಂದು ಮೋಟ್ರ್ ಹಾಕ್ಕೊಂಡಿದ್ದೀವಿ, ಒಂದು ಹಾಫ್ HP motor ಇದೆ. ಸೊ ಅಲ್ಲಿಂದ ಒಂದು ಫಿಲ್ಟ್ರು, ಕಂಟ್ರೋಲರು, ಸೊ ಇದು ಕಂಟ್ರೋಲರು ಇದು ಮಾಡ್ಕೊಂಡಿದ್ದೀವಿ. ಸೊ ಈ ಕಂಟ್ರೋಲರ್ ಬಂದು ಎಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ಈ ಕಂಟ್ರೋಲರಿಂದ ಹ್ಯುಮಿಡಿಟಿ ಮತ್ತು ಟೆಂಪ್ರೇಚರ್ ಎರಡನ್ನು ಸೆನ್ಸ್ ಮಾಡಿ ಸೊ ಅದು ಬೇಕಿದ್ದರೆ ಆನ್ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 6 ಗಂಟೆಗೆ ಒಂದು ಸರಿ ಆನ್ ಆಗುತ್ತೆ, 30 ಸೆಕೆಂಡ್ ಸ್ಟಾಪ್ ಆಗುತ್ತೆ. 10 ಗಂಟೆಗೆ, ಮತ್ತು 12 ಗಂಟೆಗೆ, 2 ಗಂಟೆಗೆ, 4 ಗಂಟೆಗೆ, ಸಂಜೆ 6 ಗಂಟೆಗೆ, ರಾತ್ರಿ 8 ಗಂಟೆಗೆ, 10 ಗಂಟೆಗೆ. ರಾತ್ರಿ 10 ಗಂಟೆಗೆ 3 ಮಿನಿಟ್ಸ್ ಕಂಟಿನ್ಯೂಸ್ ರನ್ ಆಗುತ್ತೆ, ಆಫ್ ಆಗುತ್ತೆ. ಇನ್ನು ಬೆಳಿಗ್ಗೆ 6 ಗಂಟೆವರೆಗೂ ಸ್ಟಾರ್ಟ್ ಆಗೋಲ್ಲ. ಸೊ ಅದು ಹಾಗೆ ಹಾಗೇ ಇರ್ತದೆ. ಸೊ ಇದು ಎಂಟೈರ್ ಥಿಂಗನ್ನ ನಾವು ಡೆವಲಪ್ ಮಾಡಿದ್ವಿ. ಒಂದು ಚಿಕ್ಕ ಟ್ಯಾಂಕ್, ಇಷ್ಟು ದೊಡ್ಡ ಟ್ಯಾಂಕ್ ಸಹ ಬೇಕಾಗಿಲ್ಲ, ಒಂದು ಚಿಕ್ಕ ಟ್ಯಾಂಕ್ ಆದರೆ ಸಾಕು. ಈ ಒಂದು ಹೈಡ್ರೋಪೋನಿಕ್ ಸಿಸ್ಟಮ್ನ ಎಲ್ಲಿಡ್ತೀರಾ ನೀವು ಫಾರಮ್ನಲ್ಲಿ? ಸೊ ಅದು ಇಂಪಾರ್ಟೆಂಟು. ಗಾಳಿ ಬೆಳಕು ಎಲ್ಲಿದೆಯೋ, ಗಾಳಿ ಬೆಳಕು ನೆರಳು ಸೊ ಎಲ್ಲಿದೆಯೋ ಅಲ್ಲಿ ಎಲ್ಲಿ ಬೇಕಾದರೂ ನೀವು ಇಡ್ಬೋದು. ಸೊ ಈಗ ನಾವು ಈಗ ತಾತ್ಕಾಲಿಕವಾಗಿ ಇಟ್ಟಿದ್ವಿ. ಮೀನಿನ ಹೊಂಡದ ಮೇಲೆ ಸಹ ಮುಂಚೆ ಫಿಟ್ ಮಾಡಿದ್ದು. ನೋಡಿ ಟ್ರೇ ಎಲ್ಲರೂ ಸಹ ಹೇಳ್ಬೋದು, ನೀವು ಒಂದು ತಟ್ಟೆ ಇಟ್ಬಿಟ್ಟು ಮಾಡ್ತೀವಿ ನಾವು ಅಂತವ. ನೋಡಿ ಈ ಟ್ರೇನಲ್ಲಿ ಡಿಸೈನ್ ಮಾಡಿದ್ವಿ ಟ್ರೇ ಹೋಲ್ಸ್ನ. ಸೊ ನೋಡಿ ಇಲ್ಲೆಲ್ಲ ಹೋಲ್ಸ್ ಡಿಸೈನ್ ಮಾಡಿದ್ವಿ. ಯಾಕೆ ಅಂದರೆ ಬಿದ್ದ ನೀರು ಸೀದಾ ಕೆಳಗಡೆ ಹೋಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ನೀರು ಜಾಸ್ತಿ ಆಯ್ತು ಅಂದರೆ ಫಂಗಸ್ ಆಗುತ್ತೆ. ಸೊ ಫಂಗಸ್ ಆಯ್ತು ಅಂತಂದರೆ ಮೇಕೆಗಳಿಗೆ ಸ್ಟಮಕ್ ಅಪ್ಸೆಟ್ ಆಗುತ್ತೆ. ಸೊ ಅದಕ್ಕೋಸ್ಕರವ ನೋಡಿ ಇದನ್ನು ಅದೇ ಥರ ಡಿಸೈನ್ ಮಾಡಿದ್ವಿ. ಒಂದು ಟ್ರೇ ಅಂತ ಹೇಳಿದ್ರೆ ಸೊ ನಮಗೆ ನಾವು ಒಂದು 3/4 kg ಹಾಕಿರ್ತೀವಿ ಇದಕ್ಕೆ. ಸೊ 3/4 kg ಹಾಕಿರ್ತೀವಿ ಅಂತ ಹೇಳಿದ್ರೆ ಇದು ಒಂದು 7ರಿಂದ 8 kg ಬರುತ್ತೆ. ಸೊ 7ರಿಂದ 8 kg ಬಂದರೆ ಸೊ ಇದನ್ನು ನಾವು ಯಾವ ಥರ ಮೇಕೆಗಳು ಕೊಡಬೇಕು, ಮೇಕೆ ಮತ್ತು ಹಸುಗಳು ಕೊಡಬೇಕು. ಸೊ ಹಸುಗಳಿಗಾದರೆ 1 kgವರೆಗೂ ಕೊಡ್ಬೋದು. ಸೊ 1 kg, 1.5 kg, ಕಾಲು ಅರ್ಧ kgನೂ ಕೊಡ್ಬೋದು. ಹಾಲಿಂಡ ಹಸುಗಳಿಗೆ ಕೊಟ್ಟರೆ ಬೇಗ ಸೊ ಜಾಸ್ತಿ ಇದಾಗುತ್ತೆ. ನೋಡಿ ಇದು ಬೇರು ಇಂಪಾರ್ಟೆಂಟು. ಸೊ ನೋಡಿ ಬೇರು, ಸೊ ಬೇರು ಈ ಥರ ಬೆಳೀತದೆ. ಸೊ ಇದು ಎಷ್ಟು ದುಡ್ಡ ಬೆಳೀತದೆ, ಬೇರು ಅಷ್ಟೇ ಉದ್ದ ಬೆಳೀತದೆ. ಸೊ ಮೇಯ್ನ್ ನಮ್ಮ ಬೇರು ತಿನ್ನಬೇಕು. ಸೊ ಬೇರು ತಿಂದರೆ ಬೇಗ ಸೊ ಹಾಲಿನ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಈ ಹೈಡ್ರೋಪೋನಿಕ್ ಸಿಸ್ಟಮನ್ನು ಸೊ ಮಾಡ್ಕೊಂಡು ಹಸುಗಳಿಗೆ, ಕೋಳಿಗಳಿಗೆ, ಮೀನುಗಳಿಗೆ, ಕುರಿ ಮೇಕೆಗಳಿಗೆ ಸೊ ಇಷ್ಟಕ್ಕೂ ನಾವು ಕೊಡ್ಬೋದು. ಕೋಳಿಗಳು ತುಂಬ ತಿಂತವೆ, ಚೆನ್ನಾಗಿ ತಿಂತವೆ ಹೈಡ್ರೋಪೋನಿಕ್ ಆಹಾರನ. ಇದು ಶೇಡ್ ನೆಟ್ ಅಂತ ಹಾಕ್ತೀವಿ. ಇದು 50% ಶೇಡ್ ನೆಟ್ ಇರ್ತದೆ. ಸೊ ಈ ಶೇಡ್ ನೆಟ್ಟನ್ನು ಹಾಕಬೇಕು. ಸೊ ಹಾಕಿ ಇದನ್ನು ಕಂಪ್ಲೀಟು ಸೊ ಹೀಗೆ ಕೆಳಗಡೆ ಬಿಟ್ಬಿಡ್ಬೇಕು ಇದನ್ನ. ಸೊ ಇದು ಈ ಥರ ಬಿಟ್ಟಾಗ ಏನಾಗುತ್ತೆ ಅಂದರೆ ಇದಾಗುತ್ತೆ. ಇದು ಒಂದೊಂದಂದರೆ ಸೊ ಇಲಿ ಕಾಟ ಸ್ವಲ್ಪ ಇರ್ತದೆ. ಸೊ ಒಂದು ಬೆಕ್ಕು ಸಾಕೊಂಡು ಇದು ಮಾಡ್ಕೊಂಡಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇಲಿ ಹೋಗ್ದಂಗೆ ಕೆಳಗಡೆ ಒಂದು ಶೀಟ್ ಬರುತ್ತೆ. ಸೊ ನೈಸಾಗಿ, ತುಂಬ ನೈಸಾಗಿರೋ ಶೀಟ್ ಬರುತ್ತೆ. ಆ ಶೀಟನ್ನು ಸುತ್ತಿಬಿಟ್ರೆ ಸೊ ಇಲಿ ಸಹ ಇದ್ರ ಮೇಲೆ ಹತ್ತೋದಿಲ್ಲ. ಕಾಳುಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ ಈ ಕಾಳುಗಳನ್ನ ಸೊ ಯಾವುದೋ ಚೀಕಲ್ ಕಾಳುಗಳು, ಉಳುಕು ಕಾಳುಗಳು ತಂದರೆ ಸೊ ಚೆನ್ನಾಗಿ ಬರೋದಿಲ್ಲ, ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ ಕಾಳುಗಳನ್ನ ಯಾವಾಗಲೂ ಮೆಕ್ಕೆಜೋಳನ ಒಳ್ಳೆ ಫಸ್ಟ್ ಕ್ವಾಲಿಟಿ ಮೆಕ್ಕೆಜೋಳ ತರಬೇಕು. ಅಂದರೆ 22, 23 ರೂಪಾಯಿಗೆಲ್ಲ ಸಿಗುತ್ತೆ. ಸೊ ನಾವು ತರ್ತೀವಿ. ಬಾಳಿಕೆ ಬರಬೇಕು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಫಾಗರ್ಸ್ ಇದೆ. ಸೊ ನಾವು ಟೂತ್ ಬ್ರಷ್ ಬರುತ್ತಲ್ಲ, ಆ ಬ್ರಷಲ್ಲಿ ಈ ತುದಿಯನ್ನು ಸೊ ಈ ತುದಿಯನ್ನು ಕ್ಲೀನ್ ಮಾಡ್ಕೋಬೇಕು ಒಂದು. ಸೊ ಎರಡನೇದು ಅವಾಗವಾಗ ನಾವು ಎಂಟೈರ್ ಸಿಸ್ಟಮ್ನ ವಾಶ್ ಮಾಡ್ಕೋಬೇಕು, ಜೇಡ ಏನು ಇರಬಾರ್ದು. ಮತ್ತು ಅಲ್ಲಿ ಒಂದು ಫಿಲ್ಟ್ರ್ ಇದೆ. ಸೊ ಆ ಫಿಲ್ಟ್ರು, ಸೊ ಯಾಕೆಂದರೆ ಆ ಫಿಲ್ಟ್ರೇ ಇಂಪಾರ್ಟೆಂಟು. ಆ ಫಿಲ್ಟ್ರ್ ಏನಾದರೂ ಇಲ್ಲ ಅಂತ ಹೇಳಿದ್ರೆ ಸೊ ನಾವು ಇಲ್ಲಿ ಫಾಗರ್ಗಳು ಬ್ಲಾಕ್ ಆಗಿಬಿಡ್ತವೆ. ಸೊ ಆ ವಾಟರ್ ಫಿಲ್ಟ್ರ್ ಮಾಡಿ ಸೊ ಅದು ಇಲ್ಲಿ ಕಳಿಸುತ್ತೆ, ಅದನ್ನ ಫಿಲ್ಟ್ರನ್ನ ಸೊ ಅಲ್ಲಿ ಇಟ್ಕೋಬೇಕು. ಸೊ ಅದೊಂದು. ಆಮೇಲೆ ಟೈಮರು, ಸೊ ಟೈಮರ್ ಇಂಪಾರ್ಟೆಂಟು. ಯಾಕೆಂದರೆ ಈ ಟೈಮರ್ ಬಂದು ಸೊ ಕಂಪ್ಲೀಟ್ ಪ್ರೋಗ್ರಾಮ್ ಮಾಡ್ತೀವಿ ಇದನ್ನ. ಸೊ ಪ್ರೋಗ್ರಾಮ್ ಮಾಡಿ ಆಟೋಮೆಟಿಕ್ ಸಿಸ್ಟಮ್ಗೆ ಕನೆಕ್ಟ್ ಮಾಡ್ತೀವಿ. ಸೊ ಅದು ಅದ್ರ ಪಾಡಿಗೆ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ.